Shivashankara Shambhu.
ಹೌದಾ?
ಏ ಗಿರಿಜಾಧರ ಭವಾನಿ ಶಂಕರ ಶಿವಶಂಕರ ಶಂಭು ಅಂದ ಹೇಳುತ್ತಾ, ಹರುನಾಗಿ ಮುನಿದರೆ ಗುರುನಾಗಿ ಕಾಯುವೆ.
ಹೇಳುತ್ತಾ, ಹೌದಾ?
ಮಕಣಾಪುರ ಗ್ರಾಮದಲ್ಲಿ ಇಂಬ ಜಾಗ ನೋಡಿ ಜನಿಸಿದಂತ ನನ್ನ ಸಿದ್ಧರ ಕುಲಗುರು ಗುರುಗೌರಿ ಸೋಮಲಿಂಗನಿಗೆ ಹೃದಯ ಮಂದಿರದಲ್ಲಿ ನೆಮ್ಮಸಿಕೊಂಡು,
ಅವ್ರು ಯಾರು ಸರ? ಹೌದಾ?
ಕೈಲಾಸದಲ್ಲಿ ಏಳು ಯುಗದಲ್ಲಿ ಏಳು ಋಷಿ ಅವತಾರವನ್ನು ತೊಟ್ಟು, ಶಿವನ ಸಲುವಾಗಿ ಸಾನಿಯ ಬೇರಾಗಿ ಸವದು, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಾಮಧೇನ ಕಲ್ಪವೃಕ್ಷವನ್ನು ಪಡೆದುಕೊಂಡು, ಮಂಡಾಲಗಿರಿಯ ಪರ್ವತದ ಮೇಲೆ ಮಸ್ತನಾಗಿ ಇಳಿದು, ಕಲ್ಲ ಗದ್ದಿಗೆಯನ್ನು ಮಾಡಿ ಮುಳ್ಳ ಹಾಸಿಗೆಯನ್ನು ಹಾಕಿ, ಭಕ್ತರ ಉದ್ಧಾರ ಮಾಡ್ತಿರ್ತಕ್ಕಂಥ ಯೋಗಿನಾದ, ತ್ಯಾಗಿನಾದ, ಸಾಧುನಾದ, ಸಾಧು ಸತ್ಪುರುಷನಾದ, ಮೂಲ ಪೀಠ ಮುಮ್ಮೆಟ್ಟ ಗಿರೀಶರ, ನನ್ನ ಅಜ್ಜ ಅಡ್ಡ ಜಡಿ ಒಡಿಯ, ಯೋಗಿನಾದ ಅಮೋಘ ಸಿದ್ಧಗಾದರೂ ಕೂಡ ಈ ಸಂಘದ ಪರವಾಗಿ ಸಂದ ಸಂದಿಗೆ ನಮಿಸಿಕೊಂಡು, ಅರಕೇರಿ ಅರಮನಿ, ಬೆವರಾಗಿ ಗುರುಮನಿ, ಬೆವರಾಗಿ ಗುರುಮನಿ, ಬೆವರಾಗಿ ನಗರದಲ್ಲಿ ನಡ ಊರಿನಲ್ಲಿ ಧರ್ಮದ ವಿಜಯ ಸಲುವಾಗಿ ಧರ್ಮ ಕಟ್ಟಿವನ್ನು ಕಟ್ಟಿ ಧರ್ಮ ನ್ಯಾಯ ಮಾಡ್ತಿರ್ತಕ್ಕಂಥ ಧರ್ಮವೀರ.
ತೊಟ್ಟು, ಹೌದು ಹೌದು. ಪಡೆದುಕೊಂಡು, ಹೌದು ಹೌದು. ಹಾಕಿ, ಅವ್ರು ಯಾರ್ರಿ ಸರ? ಹಾ ಹಾ. ಹೌದು. ಒಡಿಯ, ನೇಮಿಸಿಕೊಂಡು, ಅರಕೇರಿ ಅರಮನೆ, ಹಾ. ಹೌದು. ಅವ್ರು ಯಾರು ಸರ?
ನನ್ನ ಅಪ್ಪ ಬುದ್ಧುಳ ಬಿಳಿಯನಿಸಿದ್ದಾಗಾದರೂ ಕೂಡ ಸಂಘದ ಪರವಾಗಿ ಸಂದ ಸಂದಿಗೆ ಹೃದಯ ಮಂದಿರದಲ್ಲಿ ನೆಮ್ಮಿಸಿಕೊಂಡು, ಮಲಕಾರ ಸಿದ್ದೊಂದು ಅಂಶದ ಅವತಾರ, ಊರಿಗನ್ನ ಕಿರಿಜಡಿ ಹೊಳೆಯೋದು ಬಂಗಾರ.
ನೇಮಿಸಿಕೊಂಡು, ಹೌದು ಹೌದು.
ಕಲಿಯುಗದಾಗ ಒಂದು ಕೃಷ್ಣನ ಅವತಾರ, ನಂಬಿದ ಭಕ್ತರಿಗೆ ಆಗ್ಯವನು ಸಾಕೀರ.
ಆಹಾ.
ಹರಿಯ ಹಾವಿನ ಗಂಡ, ಉರಿಯ ಬೆಂಕಿಯ ಕೆಂಡ, ಹಾಸಂಗಿ ಮಡ್ಯಾಗ ಹೊಡೆದನ ಮುತ್ತಿನ ಚೆಂಡ, ಅಂತ ಗಂಡಗಲಿ, ಉಮದಿಯ ಹುಲಿ, ಬಾಲ ಮಲ್ಕಾರ ಸಿದ್ಧಗಾದರೂ ಕೂಡ ಸಂಘದ ಪರವಾಗಿ ಸಂದ ಸಂದಿಗೆ ನೆಮ್ಮಿಸಿಕೊಂಡು, ಕಲ್ಲೂರ ಕಡಿಮಠ, ಜಗದೊಳಗ ಗಂಡ ಮಠ, ಹಿರಿಯ ಬಾದ್ಮಿ ದಿನ ಹರಿಯ ಪಾಡಕ ಹೆರತಲೆ ನುಡಿ ಮಾಡು ಅಮ್ಮಗಿ ಅಂದ್ಬಿಟ್ಟ.
ಚಂಡ, ಹಾ. ಹೌದು. ನೇಮಿಸಿಕೊಂಡು, ಗಂಡ ಮಠ, ಹಾ.
ಅಂತ ಕಲ್ಲೂರದ ಒಡಿಯ, ಬಿಳಿಯ ಶಿಖರದ ಗೊಡಿಯ, ಕಲ್ಲೂರ ಬಟ್ಲ ಒಡೆಯಾಗಾದರೂ ಕೂಡ ಈ ಸಂಘದ ಪರವಾಗಿ ಸಂದ ಸಂದಿಗೆ ನಮ್ಮಿಸಿಕೊಂಡು, ಯಾವ ಸುವರ್ಣ ಕರ್ನಾಟಕದಲ್ಲಿ ಸ್ವಚ್ಛ ರೂಪಿಯಿಂದ ಆ ಮಹಾಸಿದ್ಧರ ಕೀರ್ತಿವನ್ನು ಪಡೆದು, ಸಿದ್ಧರ ಭಕ್ತಿವನ್ನು ಮಾಡಿ, ಯಾವ ಇದೇ ಕರ್ನಾಟಕ ರಾಜ್ಯ ಇಂಡಿಯ ತಾಲೂಕ ಬಿಜಾಪುರ ವಿಜಯಪುರ ಜಿಲ್ಲೆಯಲ್ಲಿ ಐರಸಂಗ ಗ್ರಾಮದಲ್ಲಿ ಇಂಬಾಗಿ ನೆನೆಸಿ ಯಾವ ಪ್ರಕಾರ ಇಸ್ಲಾಮ ಧರ್ಮನಲ್ಲಿ ಪೀರನಾಗಿ, ಲಿಂಗಾಯತ ಧರ್ಮದಲ್ಲಿ ವೀರನಾಗಿ, ಹಾಲಮತ ಜನರಲ್ಲಿ ಬೀರನಾಗಿ ಭಕ್ತಿಯನ್ನು ಮಾಡಿ ಆಕಾಶದ ಮೇಲೆ ಚಂದ್ರ ನೆಲವಂದ ಗಂಗೆ ಇರುವವರೆಗೆ ಭಂಡಾರ ಕೀರ್ತಿಯನ್ನು ಮುಗಿಲೆತ್ತರಿಸಿ ಮುಟ್ಟಿಸಿದಂತ ಯಾವ ಜಗದ ಒಡೆಯ, ಜಗದ ಉದ್ಧಾರಕರ್ತ, ಜಗದ ಪಾಲನಕರ್ತ, ಯಾವ ಬೀರ ದೇವರಿಗಾದರೂ ಕೂಡ ಈ ಸಂಘದ ಪರವಾಗಿ ಸಂದ ಸಂದಿಗೆ ನಮಿಸಿಕೊಂಡು ಅದರಂತೆ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತಾದಂತ ಯಾವ ಇದೇ ಮುಗಳಾಳ ಸಂಗಿಗೆ ಒಳ್ಳೆ ಒಂದು ಬೆನ್ನೆಲುಬನ್ನು ಆಗಿ ಆಧಾರ ಸ್ತಂಭವಾಗಿ ಹಾಲು ಮತ್ತದ ಕೀರ್ತಿ ಮುಗಿಲೆತ್ತರಿಸಿ ಮುಗಳಾಳ ಮ್ಯಾಳ ಮುಟ್ಟಿಸಬೇಕು, ಪ್ರಾಮಾಣಿಕ ಸೇವೆಯನ್ನು ಸತ್ಯ ಸಿದ್ಧಟಿಯನ್ನು ಮಾಡಬೇಕಂತೇಳಿ ಸಣ್ಣ ಊರ ಗ್ರಾಮ ಐರ ಸಂಘದಲ್ಲಿ ಬಡರ ಮನೆತನದಲ್ಲಿ ಚಂದ್ರಮ ಕಾಕನ ಹೊಟ್ಟಿಲೆ ಹುಟ್ಟಿ ಸಂತೋಷ ಮತ್ತು ಬೀರು
ಗುಡಿಯ, ಹಾ. ಪಡೆದು, ಹಾ. ಹಾ. ಹಾ ಹಾ ಹೌದು. ಅವ್ರು ಯಾರಿಪ್ಪ? ಹಾ ಹಾ ಹೌದು ಹೌದು. ಅವ್ರು ಯಾರಿಪ್ಪ? ಆಧಾರ ಸ್ತಂಭವಾಗಿ, ಹೌದು ಅಂತ ಹೇಳಿ ಹುಟ್ಟಿ ಹೌದು.
ಒಳ್ಳೆ ಸಿದ್ಧಟಿಯನ್ನು ಕಟ್ಟಿ ಒಂದು ಶಿವಸೇನೆಯನ್ನು ಮಾಡಿ ಇದೇ ಮುಗುಳ್ಯಾಳ ಮ್ಯಾಳಿಗೆ ಬೆಳೆಸುವಂತ ಕಲಾವಿದ ಯಾರಪ್ಪ ಅಂದ್ರ ಐರ ಸಂಘ ಊರಿನ ನಮ್ಮ ಬೀರು ಮಾಸ್ತರ್ ಕೈ ಎತ್ತ.
ಹೌದು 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 ಹೌದು
ಅಂತ ಒಂದು ಬಡವರ ಕುಲದಲ್ಲಿ ಹುಟ್ಟಿ ಭಂಡಾರಕ ಭಾಗ್ಯವನ್ನು ತೊಟ್ಟು ಸೇವವನ್ನು ಮಾಡಿ ತನ್ನ ವಾಸ್ತು ಶಾಂತಿ ಸಲುವಾಗಿ ಇದೇ ಊರಿನ ಸಿದ್ಧರವನ್ನು ಕರೆದುಕೊಂಡು ತನ್ನ ಆ ವಾಸ್ತು ಶಾಂತಿಯನ್ನು ನಿರ್ಮಿತಿ ಮಾಡುವ ಸಲುವಾಗಿ, ಉದ್ಧಾರ ಮಾಡುವ ಸಲುವಾಗಿ ಸಿದ್ಧರ ಭೇಟಿಯನ್ನು ಮಾಡಿ ಆ ಸಿದ್ಧರವನ್ನು ಈ ಮನೆಗೆ ತನ್ನ ಮನೆಯಲ್ಲಿ ಬರಮಾಡಿಕೊಂಡು ಈ ಕಾರ್ಯಕ್ಕೆ ಕಾರಣೀಭೂತ ಆಗುವ ಸಲುವಾಗಿ ರಾತ್ರಿ ಜಾಗರಣ ಸಲುವಾಗಿ ಎರಡು ಮ್ಯಾಳಗಳನ್ನು ಬಂಧುಗಳು ಬರಮಾಡಿಕೊಂಡಿದೆ.
ಹೌದು ಹೌದು. ಹಾ ಹೌದು ಹೌದು ಹೌದು.
ಯಾವ ಮ್ಯಾಳ ಎಷ್ಟಕ್ಕೆ ಬಂದಾವ್, ಎಷ್ಟಕ್ಕೆ ದಿಮ್ಮ ಹೊಡೆದಾವ್, ಎಷ್ಟಕ್ಕೆ ಬಂದವು ಜೀಪ್ನಾಗ, ಎಷ್ಟು ಗಂಟೆಗೆ ಮುಕ್ಕೊಂಡಾವ,
ಹಾ ಯಾವ ಮ್ಯಾಲ ಮೊದಲು ಬಂದಾದ, ಯಾವ ಮ್ಯಾಲ ಹಿಂದಿಗಡೆ ಬಂದದ.
ಸುಮ್ಮ ಹೇಳುದು.
ಹಾ
ಈ ಹಾಲು ಮತ್ತಗ ಬ್ರಹ್ಮಾಂಡದ ಮೇಲೆ ಎಷ್ಟು ಚರಾಚರ ಅದು ಎಲ್ಲರಿಗೂ ನಾನು ಹೆಣ್ಮಕ್ಕಳೇ
ಅಯ್ಯೋ
ಬೈ.
ಹಾ
ಮಂದಿಲಗೆ ಹೆಣ್ಮಗಳ ತಿಳಿ ಜಿಗಿದಾಡಿ ಕಾರ್ಯಕ್ರಮ ಮಾಡಿಬಿಟ್ಟು ಜೀಪ್ನಾಗ ಮುಕ್ಕೊಂಡಿದಿ ಬೈ. ಯಾಕಂದ್ರೆ ಇದು ಉಮದೇವ್ರ ಹೊಡತಿ ಹಂಗಿ ಅದ.
ಇಲ್ಲ ರೀ, ಹಾಡ್ಕಿ ಬಂದಿರ್ಬೇಕು, ನಿದ್ದೆ ಗಟ್ಟಿ ಮಕ್ಕೊಂಡ್ರಿ ಹೇಳ್ರಿ.
ಹೆಂಗದಪ್ಪ ಅಂದ್ರ ಉಮದಿ ಉಮೇಶ್ ಮಾಸ್ತರ್ ಬರವದನ ಅಂದ್ರೆ ಇದು ಮುಗುಳ್ಯಾಳ ಮ್ಯಾಳಿಗೆ ಥಂಡಿ ಹತ್ಯದ.
ಹಾ
ಅದರ ಸಲುವಾಗಿ ಇನ್ನು ಥಂಡಿ ಹತ್ತು ಮನುಷ್ಯಗೆ ಎಬ್ಬಿಸಿ ಒತ್ತು ಹೊಂಡುತ್ತನ ದೈವದ ಮುಂದಿಲೆ ಢಾಲ್ ಕಟ್ಟ್ಯಾರ.
ಹಾ ಹಾ
ಇವತ್ತು ಮುಗುಳ್ಯಾಳ ಮ್ಯಾಳಿಗೆ ಜರ್ ಉಮದಿ ಉಮೇಶ್ ಮಾಸ್ತರ್ ನೀರು ಕುಡ್ಸ್ಲಿಕ್ಕಂದ್ರ ಖರೇನೆ ಖರೇನೆ ಮಲ್ಕಾರ ಸಿದ್ಧ ಸಿದ್ಧ.
ಹೌದು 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 ಹೌದು.
ಇರ್ಲಿ ಬಂಧುಗಳೇ, ಅದು ಒಂದ ಸತ್ಯ ಸಿದ್ಧರ ಕೀರ್ತಿ.
ಆಯ್ತು ಆಯ್ತು ಆಯ್ತು.
ಯಾಕ ಮಹಾತ್ಮರು ಏನಂತಾರ?
ಏನು?
ಪೈಲಾ ಒಂದೇ ನಂಬರ್ ಸಂದದ.
ಹಾ, ಇನ್ನ ಪೈಲ.
ಹೊತ್ತು ಹೊಂಡುತನ ಕುಂಡ್ರಿ. ಇದ್ರಾಗ ಭಾರತ್ ಪಾಕಿಸ್ತಾನ್ 20-20 ಮ್ಯಾಚ್ ನಡೆದಾಗ ಇವತ್ತು ಸ್ಪರ್ಧಾ ಆಗುದು.
ಹೌದು, ಕಸೋಟಿ ಆಡೋರಲ್ಲ.
ಯಾಕ ಕಸೋಟಿ ಎಲ್ಲ 20-20 ಮ್ಯಾಚ್.
ಹಾ
ಇಲ್ಲಿ ನಮ್ಮ ಬಾಯಿ ಬಂದಾಳ, ಮುಗುಳ್ಯಾಳ ಮೇಡಮ್ ಬಂದಾಳ. ಯಾಕಪ್ಪ ಅಂದ್ರೆ ಬೀರು ಅಂದ್ರ ಸಾಮಾನ್ಯ ಅಲ್ಲ.
ಹಾ
ಮುಗುಳ್ಯಾಳ ಮೇಡಮ್ದು MA B.Ed ಆಗ್ಯದ.
ಹಾ,
ಉಮದಿ ಉಮೇಶ್ ಮಾಸ್ತರ್ದು MA B.Ed ಆಗ್ಯದ.
ಹೌದು.
ಇವು ಎರಡು ಮಾಸ್ತರ್ಗಳಿಗೆ ಕೂಡಿಸಿ ಇದ್ರಾಗ ಜ್ಞಾನ ಯಾರ್ಯಾರ ಗಡಿಗೆ, ಜ್ಞಾನದ ಗಡಿಗೆ ಎಟ್ಟೆಟ್ ಸುಟ್ಟದ ನೋಡು ಸಲುವಾಗಿ ಬೀರು ಮಾಸ್ತರ್ ಇಲ್ಲಿ ಕೂಡ್ಸ್ಯಾನ.
ಹಾ ಹಾ, ಹೌದು, ಗಾಡಿಗೆ ಅಂದ್ರೆ ಹಾ
ಎಲ್ಲಾ ದೈವರು ಎರಡೂ ಮಕ್ಕಳ ತಮ್ಮ ಮಕ್ಕಳಂತ ತಿಳಿದು ಒಳ್ಳೇದ ಒಂದು ಒಪ್ಪಂದ ಮಾಡಿ ಕೆಟ್ಟದನ್ನು ಬಿಟ್ಟು ಎರಡೂ ಮಕ್ಕಳಿಗೆ ಹೊತ್ತು ಹೊಂಡುತನ ಆಶೀರ್ವಾದ ಮಾಡ್ತೀರಂತ ತಮ್ಮ ಕಾಲಿಗೆ.
ಹೌದು. ಏ ಮಾಡ್ತಾರಪ್ಪ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಅದಕ್ಕೆ ಜ್ಞಾನಿಗಳು ಏನ್ ಹೇಳ್ತಾರ? ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುರು ದೇವ ಮಹೇಶ್ವರ, ಗುರುರು ಸಾಕ್ಷಾತ್ ಪರಬ್ರಹ್ಮ ಅಂತ ಗುರುನಾಥನ ಸ್ಮರಣೆ ಇವತ್ತು ಮಾಡೋದೈತಿ.
ಹೌದು. ಹಾ ಹಾ, ಹೌದು ಹೌದು ಹೌದು
ಒಂದು ಸತ್ಯ ಸಿದ್ಧರ ಚಾಲ್ ಹಾಡಿ ನಮ್ಮ ಸರಿ ಜೋಡಿ ಕಲಾವಿದರ ಚಾನ್ಸ್ ಹೋಗ್ತದ.
ಹೌದು. ಒಳ್ಳೆ ಆಯ್ತು ಅಂತ ಸೌಂಡ್ ಹೋಗ್ಬಿಡ್ತಾವಂದ್ರ ಅವ್ರ ಮತ್ತೊಂದು ಇಲ್ಲಿ ಮಾತಾಡ
ಕಾರ್ಯಕ ಕಾರಣೀಕರ್ತಾದಂತಹ ಪರಮೇಶ್ವರಣ್ಣ ಯಾವ ಸಂತೋಷ್ ನರುಟೆ ಇವು ಒಳ್ಳೆ ಒಂದು ಎರಡು ಮೇಳಗಳನ್ನು ಶಿವಸ್ಥಾನವನ್ನು ಇಲ್ಲಿ ನುಡಿಬೇಕು ಅಂತೇಳಿ ಪರಮೇಶ್ವರಣ್ಣ ಒಳ್ಳೆತನ ತನ ಮನ ಧನದಿಂದ ಎರಡು ಮ್ಯಾಳೆ ಇಲ್ಲಿ ಭಾರತ ಪಾಕಿಸ್ತಾನ 20-20 ಮ್ಯಾಚ್ ಆಡ್ಬೇಕಂತ ಇಲ್ಲಿ ಮ್ಯಾಳ ಕೂಡಿಸಿದ್ದಾಗ್ಯದ.
ಹಲೋ ಹಲೋ. ಹಾ
ಆ ಎಲ್ಲಾ ದೈವಕ್ಕೆ ಪುನಃ ನಾನು ಕೈ ಮುಗಿದು ಕೇಳುತ್ತೇನೆ, ಹೊತ್ತು ಹೊಂಡುತನ ಶಾಂತಿಯಿಂದ ಕುಂಡ್ರಬೇಕು.
ಹೌದು.
ಇವು ಎರಡು ಮ್ಯಾಲಿನ ಜ್ಞಾನ ಎಷ್ಟದ ನೋಡ್ಬೇಕು. ಯಾಕಂದ್ರೆ ಇವತ್ತ ಇಲ್ಲಿ ಢಾಲ್ ಕಟ್ಟ್ಯಾರಪ್ಪ ಅಂದ್ರೆ ಯಾವ ಎತ್ತು ಹಿಂದೆ ಸರಿಲಾರದು.
ಎಡ್ಡು ಎತ್ತುಗಳು ಹಂಗೆ ಅವ.
ಮುಗುಳ್ಯಾಳಿ ಎತ್ತು ಹಿಂದೆ ಸರಿಬಾರ್ದು, ಸರಿಯಂಗಿಲ್ಲ. ಸರಿ ಉಮದಿ ಎತ್ತ ಅಂತ ಎಂದಿಗೆ ಹಿಂದೆ ಸರಿಯಂಗಿಲ್ಲ.
ಉಮದಿ ಎತ್ತು ಹಿಂದೆ ಸರಿಲ್ಲ ಅದು. ಹಾ,
ಜಾಗದ ಮೇಲೆ ಜೀವ ಕೊಟ್ಟಿದ್ದು ಉಮದಿ ಎತ್ತ, ಆದ್ರೆ ಹಿಂದೆ ಸರು ಮಾತಲ್ಲ ಅಂತ ಸಿದ್ಧರು ಹುಗ್ಗಿ ಉಂಡು ಬಂದದ.
ಕಾಯ ಹಿಂದೆ ಸರು ಮಾತಿಲ್ಲ. ಹಾ
ಏನ ನಮ್ಮ ಹೆಣ್ಮಗಳು ಹುಗ್ಗಿ ಉಣ್ಸ್ಯಾರೋ, ನಮ್ಮ ತಾಯಿ ತಂದೆ ನನ್ನ ಹೆಣ್ಮಗಳಿಗೆ ಕಟ್ಟಿ ರೊಟ್ಟಿ ಉಣ್ಸ್ಯಾರ. ಇನ್ನು ಮುಂದಿನ ಸಂಧಿಗೆ ತಿಳಿತ.
ಹಾ, ಈಗ ಒಂದು ಚಲಾಡಿ ಕೊಟ್ಟು ಬಿಡೋಣ ಪಾಳೆ.
ಈಗ ಒಂದು ಸತ್ಯ ಸಿದ್ಧರ ಚಾಲ್ ಹಾಡಿ ನಮ್ಮ ಸಹ ಕಲಾವಿದರ ಚಾನ್ಸ್ ಹೋಗ್ತದ.
ಹೌದು ಹೌದು ಹೌದು. Hello hello hello.
ಯಾವ ಐರಸಂಗ ಗ್ರಾಮದಲ್ಲಿ ಬೀರಲಿಂಗೇಶ್ವರ ನಿವಾಸದ ಶಾಂತಿಯ ನಿಮಿತ್ತವಾಗಿ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಕಲಾಭಿಮಾನಿಗಳಿಗೂ ಕಲಾರಸಿಕರಿಗೂ ಕೂಡ ಎರಡೂ ಮೇಳಿನ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಅದಕ್ಕ ಈ ಢಾಲ ಇಲ್ಲಿ ಯಾಕೆ ಕಟ್ಟೈತಿಪ್ಪ ಅಂತಂದ್ರೆ ಎರಡೂ ಮೇಳದವರಿಗೆ ಒಂದು ಕಮಿಟಿ ನಿರ್ಣಯ ಇರ್ತೈತಿ. ಏನಪ್ಪಾ ಅಂತಂದ್ರೆ ಕಮಿಟಿ ಹೆಂಗ್ ಹೆಂಗ್ ಹೇಳ್ಕೊಡ್ತೈತಿ ಆ ಪ್ರಕಾರ ನಾವು ನಡ್ಕೊಂಡು ಹೋಗ್ಬೇಕಾಕದ. ಏನಪ್ಪಾ ಅಂತಂದ್ರ ಕಮಿಟಿಯ ನಿರ್ಣಯಗಳು ಹೆಂಗಿರ್ತಾವ, ನೀವು ರೆಕಾರ್ಡಿಂಗ್ ಮಾಡ್ಕೊತಿರು ಮಾಡ್ಕೋಬಹುದು, ಇಲ್ಲ ಅನ್ನಂಗಿಲ್ಲ. ಹಾ ಸರ್, ಶಣ ಬಾಳ ಅನ್ಪ ಇಲ್ಲ. ಕಮಿಟಿ ನಿಯಮಗಳು ಹೆಂಗಪ್ಪ ಅಂತಂದ್ರ ಹಾಲು ಮತ್ತು ಹೆಡ್ಡಿಂಗ್ಗಳಿಗೆ ಪ್ರಶ್ನೆ ಮಾಡಬೇಕು. ನೀವು ಬೇಕಾದ ಬುಕ್ನಾಗ ಮಾಡ್ರಿ, ಏನ್ ಇಸ್ವಿ ಅವು ಇವು ನಾವು ಕೇಳಂಗಿಲ್ಲ. ಒಟ್ಟು ಹಾಲು ಮತ್ತು ಹೆಡ್ಡಿಂಗದೊಳಗ ಪ್ರಶ್ನೆ ಮಾಡಬೇಕು. ಎರಡನೇದು ಏನಪ್ಪಾ ಅಂತಂದ್ರ ಒಂದು ಪುರಾಣದಲ್ಲಿ ಒಂದೇ ಪ್ರಶ್ನೆ ಮಾಡಬೇಕು. ಒಂದೊಂದು ಪುರಾಣದಾಗ ಎರಡು ಮೂರು ಪ್ರಶ್ನೆ ಅಂತ ಅಲವಿರಂಗಿಲ್ಲ, ಒಂದು ಪುರಾಣಕ್ಕೆ ಒಂದೇ ಪ್ರಶ್ನೆ ಮಾಡಬೇಕು. ಮತ್ತ ಮೂರನೇ ಪಾಯಿಂಟ್ ಏನಪ್ಪಾ ಅಂತಂದ್ರ ಮುನ್ನುಡಿ ಹಾಗೂ ಬೆನ್ನುಡಿಯಲ್ಲಿ ಮಾಡುವಂಗಿಲ್ಲ. ಪ್ರಶ್ನೆ ಹೆಂಗಪ್ಪ ಅಂತಂದ್ರ ಮುನ್ನುಡಿ ಒಳಗ ಬೆನ್ನುಡಿ ಒಳಗ ಪ್ರಶ್ನೆ ಮಾಡುವಂಗಿಲ್ಲ. ಇದು ಮೂರನೇ ಪಾಯಿಂಟ್. ನಾಲ್ಕನೇದು ಹೆಂಗಪ್ಪ ಅಂತಂದ್ರ ಒಂದು ಪ್ರಶ್ನೆಕ ಎರಡು ಅಡಕಿಡ್ಬೇಕು. ಹೆಂಗ? ಒಂದು ಪ್ರಶ್ನೆಕ ಎರಡು ಅಡಕಿಡ್ಬೇಕು. ಮತ್ತ ಒಟ್ಟು 5 ಪ್ರಶ್ನೆಗಳು ಹಾಲು ಮತ್ತು ಹೆಡ್ಡಿಂಗ್ ಒಳಗಿರ್ಬೇಕು. ನೀವು ಟೋಟಲ್ ಪ್ರಶ್ನೆ ಎಷ್ಟು ಮಾಡ್ಬೇಕು? 5 ಪ್ರಶ್ನೆಗಳು ಮಾಡ್ಬೇಕು. ಒಟ್ಟು ಪ್ರಶ್ನೆಗಳು ಹಾಲು ಮತ್ತು ಹೆಡ್ಡಿಂಗ್ ಬುಕ್ನಾಗ ಇರ್ಬೇಕ. ಒಂದೊಂದು ಬುಕ್ನಾಗ ಎರಡೆರಡು ಪ್ರಶ್ನೆ ಕೇಳುವಂಗ ಅಲವಿಲ್ಲಂಗಿಲ್ಲ. ಅದಕ್ಕೆ ಇರ್ಲಿ, ಬಾಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ. ಯಥಾ ಪ್ರಕಾರ ಒಂದು ಖ್ಯಾಲಿಯನ್ನು ಹಾಡಿ ನಾವು ಮುಗಳ ಸಂಘ ಕುಡಿದ ದೇಶ ಶಾಂತ ರೀತಿಯಿಂದ ಕೂತರಿಸಬೇಕಾಗಿ ವಿನಂತಿ.
ಏನ ಐದು ಪ್ರಶ್ನೆ ಬೆಳಗನ ಹೊತ್ಕೊಂಡತನ ಹೇಳದೇನ ಈಗ ಹೇಳದ?
ಇಲ್ಲ, ನಾ ಅವ್ರಿಗೆ ಹೆಂಗಪ್ಪ ಅಂತಂದ್ರ ನಾಲ್ಕರ ತನ ಟೈಮ್ ಅನ್ನ, ನಾಲ್ಕರ ತನ ಟೈಮ್ ಐತಿ. ಅವ್ರು ಯಾವಾಗ ಉತ್ತರ ಕೊಡ್ತಾರ ನೋಡು. ಪ್ರಶ್ನೆ ಯಾಕಪ್ಪ ಯಾರು ಹೆಚ್ಚಿಗೆ ಬಿಡ್ತಾರ ನೋಡು, ನಾಲ್ಕರ ಒಳಗ್ ಉತ್ತರ ಕೊಡ್ಬೇಕ. ಯಾಕಪ್ಪ ಅಂತಂದ್ರ ಪ್ರಶ್ನೆ ಸಂಧಿ ಸಂಧಿ ಅಂದ್ರೆ ಹಾಡೋರು ಅವ್ರದ್ರನ್ನ, ಮಾತಾಡೋರು ಅವ್ರದ್ರ ಎರಡು ಮೇಳ ಒಳಗ. ಅದಕ್ಕಾಗಿ ಅವ್ರಿಗೆ ನಾವೇನಪ್ಪಾ ಅಂತಂದ್ರೆ ಎಲ್ಲ ನಾವ್ ಜಗಳ ಹಚ್ಚ ನಾಲ್ಕರ ತನ ನಾಲ್ಕರ ಒಳಗ್ ಕೊಡ್ಬೇಕು. ಅವ್ರು ನಾಲ್ಕರ ತನ ಲಾಸ್ಟ್ ಟೈಮ್ ಅವ್ರಿಗೆ. ಸಂಧಿಗೆ ಸಿಕ್ಕೋದ್ರೆ ಸಂಧಿಗೆ ತಂದು ಕೊಡ್ಬೋದು, ಅದೇನೆ ನಮ್ದು ಬ್ಯಾಡ ಅನ್ನಂಗಿಲ್ಲ, ಅಭ್ಯಂತರ ಒಟ್ಟಾರಂಗಿಲ್ಲ. ಸಂಧಿಗೆ ಸಿಕ್ಕೋಪ್ಪ ಅಂತ ಸಂಧಿಗೆ ಅವ್ರು ತಂದು ಕೊಡ್ಬೋದು. ಒಟ್ಟು ನಮ್ಮ ಲಾಸ್ಟ್ ಟೈಮ್ ಎಟ್ಟಪ್ಪ ಅಂತ 4 ಗಂಟೆ ಅವ್ರಿಗೆ ಲಾಸ್ಟ್ ಟೈಮ್. 4 ಗಂಟೆ ಒಳಗೆ ನಮಗೆ ಪ್ರಶ್ನೆ ಕೂತಿರ್ಬೇಕ. ಹಾ, ಒಟ್ಟು ಐದೇ ಪ್ರಶ್ನೆ ಅನ್ನ, ಐದೇ ಪ್ರಶ್ನೆ ಇರ್ಲಿ.